Hi friends, welcome back to my YouTube channel. Bigg Boss result ಟಾಸ್ಕಲ್ಲಿ ಭವ್ಯ ಅವರ ತಂಡ ಅತಿ ಹೆಚ್ಚು ಸ್ಟಾರ್ಗಳನ್ನು ಪಡೆಯುವ ಮೂಲಕ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಲ್ಲಿ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್ ಹಾಗೂ ರಜತ್ ಈ 5 ಜನರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಲ್ಲಿ ಭವ್ಯ ಅವರು ಗೆದ್ದು 14ನೇ ವಾರದ ಕ್ಯಾಪ್ಟನ್ ಆಗಿರುತ್ತಾರೆ. ಆದರೆ ಇವರು ಗೇಮ್ನಲ್ಲಿ ಮೋಸ ಮಾಡಿ ವಿನ್ ಆಗಿದ್ದಾರೆ ಅನ್ನೋದು ಮೋಕ್ಷಿತಾ ಅವರ ವಾದ. ಹಾಗಾದರೆ ಭವ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮೋಸ ಮಾಡಿ ಕ್ಯಾಪ್ಟನ್ ಆದ್ರಾ? ಹಾಗೆ ಈ ವಾರದ ಉತ್ತಮ ಹಾಗೂ ಕಳಪೆ ಯಾರಿಗೆ ಸಿಕ್ಕಿದೆ ಎನ್ನುವುದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. 14ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಈಗ ಭವ್ಯ, ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಹಾಗೂ ರಜತ್ ಈ 5 ಜನರು ಆಯ್ಕೆಯಾಗಿದ್ದು, ಇವರಿಗೆ ಬಿಗ್ ಬಾಸ್ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಕೊಟ್ಟಿರುತ್ತಾರೆ. ಹೌದು, ಈ 5 ಜನರು ಬಿಗ್ ಬಾಸ್ ಹೇಳುವ ನಂಬರ್ನ ಬಾಲ್ನ ಗುಚ್ಛವನ್ನ ಕಲೆಕ್ಟ್ ಮಾಡಿ ಅದರಲ್ಲಿರುವ ಬಾಲನ್ನೇ ತಮ್ಮ ಫೋಟೋವಿರುವ ಡಬ್ಬಿಯ ಒಳಗೆ ಎಸೆಯಬೇಕು. ಈ ರೀತಿ ಯಾರು ಮೊದಲು ಮಾಡುತ್ತಾರೋ ಅವರು ಗೆದ್ದು ಈ ವಾರದ ಕ್ಯಾಪ್ಟನ್ ಆಗುತ್ತಿದ್ದರು. ಅದೇ ರೀತಿ ಈಗ ಟಾಸ್ಕ್ ಸ್ಟಾರ್ಟ್ ಆಗಿದ್ದು, ಅದರಲ್ಲಿ ಬಿಗ್ ಬಾಸ್ 9ನೇ ನಂಬರ್ ಇರುವ ಬಾಲನ್ನ ಕಲೆಕ್ಟ್ ಮಾಡಲು ಹೇಳುತ್ತಾರೆ. ಆಗ ತ್ರಿವಿಕ್ರಮ್ ಅವರು ಬಾಲನ್ನ ಕಲೆಕ್ಟ್ ಮಾಡಿದ್ದು, ತ್ರಿವಿಕ್ರಮ್ ಅವರು ಬಾಲನ್ನ ಕಲೆಕ್ಟ್ ಮಾಡುವಾಗ ಹಿಂದೆ ಇರುವ ಬಾಲ್ ಗುಚ್ಛದಿಂದ ಒಂದು ಬಾಲ್ ಬಿದ್ದಿರುತ್ತದೆ. ಅದನ್ನು ತೆಗೆದುಕೊಂಡು ಭವ್ಯ ಅವರು ಏಮ್ ಮಾಡಿ ತಮ್ಮ ಡಬ್ಬಿಯ ಒಳಗೆ ಬಾಲನ್ನ ಹಾಕುವ ಮೂಲಕ ಅವರು ವಿನ್ ಆಗಿರುತ್ತಾರೆ. ಹೌದು, ಈ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಹೇಳುವ ನಂಬರ್ನ ಗುಚ್ಛದಲ್ಲಿರುವ ಬಾಲನ್ನೇ ಬಳಸಿ ಟಾಸ್ಕ್ ಆಡಬೇಕಾಗಿತ್ತು. ಆದರೆ ಭವ್ಯ ಅವರು ಹಿಂದಿನಿಂದ ಬಿದ್ದಿರುವ ಬಾಲನ್ನ ಉಪಯೋಗಿಸಿ ಟಾಸ್ಕ್ ಅನ್ನ ಆಡುವ ಮೂಲಕ ವಿನ್ ಆಗಿರುತ್ತಾರೆ. ಆದರೆ ಈ ಬಗ್ಗೆ ರಜತ್ ಅವರು ಭವ್ಯ ಅವರಿಗೆ ಕೇಳಿದಾಗ ಭವ್ಯ ಅವರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದು, ತ್ರಿವಿಕ್ರಮ್, ಮೋಕ್ಷಿತಾ ಹಾಗೂ ರಜತ್ ಈ 3 ಜನಕ್ಕೂ ಈ ಬಗ್ಗೆ ಡೌಟ್ ಇದ್ದು, ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನಾಳಿನ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಾದ್ ನೋಡಬೇಕಾಗಿದೆ. ಹಾಗೆ ಈ ವಾರದ ಉತ್ತಮ ಹಾಗೂ ಕಳಪೆ ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದ್ರೆ, ಈ ವಾರದ ಕಳಪೆ ಹನುಮಂತ ಅವರಿಗೆ ಸಿಕ್ಕಿರುತ್ತದೆ ಮತ್ತು ಈ ವಾರದ ಉತ್ತಮ ಮಂಜು ಅವರಿಗೆ ಸಿಕ್ಕಿದೆ. ಆದ್ದರಿಂದ ಭವ್ಯ ಅವರು 14ನೇ ವಾರದ ಕ್ಯಾಪ್ಟನ್ ಆಗಿದ್ದು, ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಇದಕ್ಕೆ ನ್ಯಾಯ ಸಿಗುತ್ತಾ? ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಚೈತ್ರ, ಗೌತಮಿ, ಮಂಜು, ಧನ್ರಾಜ್, ಹನುಮಂತ, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಐಶ್ವರ್ಯ ಈ 8 ಸ್ಪರ್ಧಿಗಳು ಈ ವಾರ ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.